JDS ಅನ್ನುವಂಥದ್ದು ಇದು ರಾಜಕೀಯ ಪಕ್ಷ ಅಲ್ಲವೇ ಅಲ್ಲ, ಜನತಾ ಪ್ರೈವೇಟ್ ಲಿಮಿಟೆಡ್ ಒಂದು ಕಂಪ್ನಿ ಅದು. ದೇವೇಗೌಡರು ಇವತ್ತು ಸಂಪೂರ್ಣವಾಗಿ ಈ ಕುಟುಂಬ ಇವರ ಕೈಗೊಂಬೆ ಆಗಿರುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಆಯ್ತು, ರೇವಣ್ಣಂದು ಸಹಿಸ್ಕೊಂಡಾಯ್ತು. ಅವ್ರ ಮೊಮ್ಮಕ್ಕಳು ಹೊತ್ಕೊಂತಿರ್ಬೇಕು. ನಮಗೆ ನಮ್ಮ ಜಿಲ್ಲೆಯ ಜನತೆಯನ್ನು ಹುಚ್ಚಿಡಿದಿದೆ. ಆದಾಯ ಏನೂ ಕೆಲಸ ಮಾಡ್ದೇ 10 ಕೋಟಿಯಿಂದ 40 ಕೋಟಿ ಏರಿಕೆ ಆಗುತ್ತೆ ಅನ್ನೋದಾದ್ರೆ ಇಡೀ ಹಾಸನ ನಗರವನ್ನು ಉಸಿರಾಡ್ದಂಗೆ ಮಾಡಾಕ್ಬಿಟ್ರು. ಇವ್ರಿಗೇನು ಇವರು ದೊಡ್ಡ ರಾಜಕಾರಣ ಮಾಡೋಕ್ಕೆ ಆಗೋದಿಲ್ಲ ದೇವೇಗೌಡರ ಕುಟುಂಬದವ್ರಿಗೆ. ರೇವಣ್ಣ ಅವ್ರ ಮನೆ ಹತ್ರ ಕಾಡಾನೆ ಬಂದಿದ್ರೆ ಗೊತ್ತಾಗ್ತಿತ್ತು.
ಸುದ್ದಿಯ ಸಿಂಹಾಸನ Namma Hassan TV ನ್ಯೂಸ್ಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ಹಾಸನ ಜಿಲ್ಲೆಯ ಹಿರಿಯ ಪತ್ರಕರ್ತರಾದಂಥ ಆರ್ ಪಿ ವೆಂಕಟೇಶ್ ಮೂರ್ತಿ ಅವರು. ಸರ್, ನಿಮಗೆ Namma Hassan ಟಿವಿಗೆ ಸ್ವಾಗತ ಸರ್.
ನೀವು
ಈ ದಿನದ ಒಂದು ವಿಶೇಷ ಚರ್ಚೆ ಹಾಸನ ಜಿಲ್ಲೆಯ ರಾಜಕಾರಣ ಹೇಗಿದೆ ಅಂತ ಹೇಳಿ. ಸರ್, ಈಗ ಪ್ರಸಕ್ತ ಸಂದರ್ಭದಲ್ಲಿ ಈ ಹಾಸನ ಜಿಲ್ಲೆಯಲ್ಲಿ ನಡೀತಿರುವಂತಹ ಈ ಲೋಕಸಭೆ ಚುನಾವಣೆ ರಾಜಕಾರಣನ ನೀವು ಹಿರಿಯ ಪತ್ರಕರ್ತರಾಗಿ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ ಸರ್?
ಹಾಸನ ಜಿಲ್ಲೆಯ ರಾಜಕಾರಣ ಅನ್ನುವಂಥದ್ದು ಬೇರೆ ಭಾಳ ವರ್ಷಗಳಿಂದ ದೇವೇಗೌಡರ ಕುಟುಂಬ ವರ್ಸಸ್ ಅದರ್ಸ್ ಆ ಥರದ ಒಂದು ಭಾಳ ನಾನು ಹೇಳುವಂಥದ್ದು. ಇವತ್ತು ಕೂಡ ಅದೇ ಆಗ್ತಾ ಇರುವಂಥದ್ದು. ಹಿಂದೆ ದೇವೇಗೌಡರು, ಕಳೆದ ಸಲ ದೇವೇಗೌಡರ ಕುಟುಂಬದವರು ಪ್ರಜ್ವಲ್ ರೇವಣ್ಣ ಅವರು ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡು ಇಲ್ಲಿ JDS ಅಭ್ಯರ್ಥಿಯಾಗಿ ಗೆದ್ದರು. ಈ ಬಾರಿ ಕಳೆದ ಬಾರಿ ಇವರು ಎದುರುಗಡೆ ಇದ್ದಂಥ ಸೋತಂಥ BJP ಅಭ್ಯರ್ಥಿಯನ್ನು ಇವ್ರ ಪಾರ್ಟಿಗೆ ಸೇರಿಸ್ಕೊಂಡು ಎ ಮಂಜು ಅವರನ್ನು ಅವ್ರನ್ನ MLA ಮಾಡಿಕೊಂಡು ಈಗ ಅವರು ಜೊತೆ ಸೇರಿಕೊಂಡು ಈಗ BJP ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈಗ ನಮ್ಮ ಪ್ರಜ್ವಲ್ ರೇವಣ್ಣ ಅವರು ಅಭ್ಯರ್ಥಿಯಾಗಿದ್ದಾರೆ. ಒಟ್ಟಾರೆ ನಮ್ಮ ಜಿಲ್ಲೆಯ ರಾಜಕಾರಣ ಈ ರೀತಿಯಲ್ಲಿ ಕಲಸು ಮೇಲೋಗರ ಆಗಿದೆ. ನಮಗೆ ಜಿಲ್ಲೆಗೆ ಇವತ್ತು ಒಂದು ದೊಡ್ಡ ಒಂದು ಒಂದು ರಾಜಕಾರಣದಲ್ಲಿ ಒಂದು ನಿರ್ಣಾಯಕ ಘಟ್ಟಕ್ಕೆ ಬಂದು ತಲುಪಿದೆ ಅಂತ ಅನ್ನಿಸ್ತಾ ಇದೆ ನಮ್ಮ ಜಿಲ್ಲೆಯ ರಾಜಕಾರಣ. ಯಾಕೆಂದರೆ ದೇವೇಗೌಡರು ನಮಗೆಲ್ಲ ಗುರುಗಳು. ಈ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಅವರು ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಿದ ಹೊತ್ತು ಇಂದಿರಾ ಗಾಂಧಿ ಕುಟುಂಬದ ಸರ್ವಾಧಿಕಾರ ಇದೆ, ಅಲ್ಲಿ ವಂಶ ಪಾರಂಪರ್ಯ ಆಡಳಿತ ಇದೆ, ಭ್ರಷ್ಟಾಚಾರ ಇದೆ, ಈ ಥರದ ಹಲವಾರು ಇಶ್ಯೂಗಳನ್ನು ಇಟ್ಕೊಂಡು ಅವರು JP ಚಳವಳಿ ನಡೀತಾ ಇತ್ತು. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಭಾಳ ದೊಡ್ಡ ಪ್ರಮುಖ ಪಾತ್ರ ವಹಿಸಿದಂಥವರು ನಮ್ಮ ದೇವೇಗೌಡರು, ರಾಮಕೃಷ್ಣ ಹೆಗಡೆಯವರೆಲ್ಲ ಸೇರಿ ಇವರೆಲ್ಲ ಒಂದು 5-6 ಜನ ಪ್ರಮುಖ ನಾಯಕರುಗಳೆಲ್ಲ ಇದ್ದರು. ಅವರು ಜೈಲಿಗೆ ಕೂಡ ಹೋದಂಥವ್ರು. ಆನಂತರ ಆದಂಥ ಬೆಳವಣಿಗೆ ಗೊತ್ತಿದೆ ಎಲ್ಲರೂ ಕೂಡ. 77ರಲ್ಲಿ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂತು. ಕರ್ನಾಟಕದಲ್ಲಿ ಜನತಾ ಪಾರ್ಟಿನ ಅಧಿಕಾರಕ್ಕೆ ತರಲಿಕ್ಕೆ ಪ್ರಯತ್ನ ಪಟ್ಟರು, ಅವತ್ತು ವಿಫಲ ಆಯಿತು. ಕೊನೆಗೆ ಇವರು ಗುಂಡೂರಾವ್ ಜೊತೆ ಹೊಂದಾಣಿಕೆ ಮಾಡಿಕೊಂಡು ನಾನು ಕ್ಷೇತ್ರದ ಅಭಿವೃದ್ಧಿಗೆ ಮಾಡ್ಕೊಂಡಿರ್ತೀನಿ ಅಂತ ಹೇಳ್ತಾ ಹೊರಟರು. ಕೊನೆಗದು ರೈತ ಚಳವಳಿ, ದಲಿತ ಚಳವಳಿ, ಭಾಷಾ ಚಳವಳಿ, ಲಂಕೇಶ್ ಪತ್ರಿಕೆ ಈ ಥರದ್ದೆಲ್ಲ ಒಂದು ದೊಡ್ಡ ರಾಜಕೀಯ ಪರಿವರ್ತನೆ ಆಗೋದ್ರಲ್ಲಿ ಜನಪರ ಹೋರಾಟಗಳೇ ಕರ್ನಾಟಕದಲ್ಲಿ ಒಂದು ಈ ದೇವೇಗೌಡರ ಪಾರ್ಟಿ ಏನಿದೆ, ಅದು ಮೂಲ ಪಾರ್ಟಿ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಲಿಕ್ಕೆ ದೊಡ್ಡ ಕೊಡುಗೆಯನ್ನು ಸಲ್ಲಿಸಿದ್ರು. ಅವತ್ತು ನಮ್ಮ ಮುಂದೆ ಇದ್ದಂಥ ಇಶ್ಯೂ ಏನು ಅಂತಂದರೆ, ವಂಶಪಾರಂಪರ್ಯ ಆಡಳಿತದ ವಿರುದ್ಧ ಇವರೆಲ್ಲರೂ ಕೂಡ ದೇವೇಗೌಡರು, ರಾಮಕೃಷ್ಣ ಹೆಗಡೆ ಅವರೆಲ್ಲರೂ ಕೂಡ ವಾಯ್ಸ್ ಮಾಡಿದ್ದು. ಆದರೆ ಇವತ್ತು ಬರ್ತಾ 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 ಆ ಏನು ಕಾಂಗ್ರೆಸ್ ವಿರುದ್ಧ ಆರೋಪ ಮಾಡ್ತಾ ಇದ್ದೋ ಅದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಇವತ್ತು ಅದು ಮೊದಲು ಕೇವಲ ಕಾಂಗ್ರೆಸ್ಸಲ್ಲಿ ಕೇಂದ್ರ ಮಟ್ಟದಲ್ಲಿ ಮಾತ್ರ ವಂಶ ಪಾರಂಪರ್ಯ ಅಂತ ಇದ್ದಿದ್ದನ್ನು ಇವತ್ತು ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೂ ತಗೊಂಡು ಹೋಗುವಂಥ ಒಂದು ಕೆಲಸ ಆಗ್ತಾ ಬಂದಿದೆ. ಯಾರು ವಂಶ ಪಾರಂಪರ್ಯ ವಿರುದ್ಧ ಹೋರಾಟ ಮಾಡಿದರು ಅವರೇ ಆ ಒಂದು ತಪ್ಪನ್ನು ಮಾಡುವಂಥ ಕೆಲಸ ಇವತ್ತು ನಮ್ಮ ಜಿಲ್ಲೆ ಒಳಗಡೆ ದೊಡ್ಡ ಪ್ರಮಾಣದಲ್ಲಿ ಆಗ್ತಾಯಿದೆ. ವಿಶೇಷವಾಗಿ ದೇವೇಗೌಡರ ಕುಟುಂಬ ಏನಿದೆ, ಆ ಕುಟುಂಬದ ವಂಶ ಪಾರಂಪರ್ಯ ರಾಜಕಾರಣದ ವಿರುದ್ಧ ಇವತ್ತು ಜನ ಒಂದು ರೀತಿ ತುಂಬ ಬೇಸತ್ತು ಹೋಗಿದ್ದಾರೆ ಮತ್ತು ಒಂದು ದಂಗೆ ಏಳುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ನಮ್ಮ ಜಿಲ್ಲೆ ಮುಂದೆ ಇರುವಂಥದ್ದು ಇಶ್ಯೂ ಏನು ಅಂತಂದರೆ, ಒಂದು ಪ್ರಜಾಪ್ರಭುತ್ವ ಮತ್ತು ಸ್ವಾತಂತ್ರ್ಯ ಇರಬೇಕಾ ಮತ್ತು ಪಾಳೆಗಾರಿಕೆ ಆಡಳಿತ ವ್ಯವಸ್ಥೆ ಇರಬೇಕಾ ಅನ್ನುವಂಥದ್ದು ದೊಡ್ಡ ಪ್ರಶ್ನೆ. ಅದರ ನಡುವೆ ಇವತ್ತು ಈ ಚುನಾವಣೆ ಇದು ಕಾಂಗ್ರೆಸ್ ಮತ್ತು ಇನ್ನು ಯಾರು ಪ್ರಜ್ವಲ್ ರೇವಣ್ಣ ಮತ್ತು ಅಲ್ಲ, ಇದು ಸಾಂಕೇತಿಕ ಅಷ್ಟೇ, ಆದರೆ ಒಳಗಡೆ ಇರುವುದು ಅಂತರ್ಗತ ಆಗಿರುವಂಥ ವಿಚಾರ ಏನು ಅಂತಂದರೆ, ಈ ಜಿಲ್ಲೆ ಒಳಗಡೆ ಪ್ರಜಾಪ್ರಭುತ್ವ ಮತ್ತು ಸ್ವಾತಂತ್ರ್ಯ ಇರಬೇಕು ಜಿಲ್ಲೆಯ ಜನತೆಗೆ, ಅಥವಾ ಪಾಳೆಗಾರಿಕೆ ಇರಬೇಕು ಅನ್ನೋ ಪ್ರಶ್ನೆ ಇವತ್ತು ಇತ್ಯರ್ಥ ಆಗೋದು ಈ ಚುನಾವಣೆಯಲ್ಲಿ ಆ ಒಂದು ಮಹತ್ವ ಇದೆ ಅನ್ನೋದು ನನ್ನ ಭಾವನೆಯಾಗಿದೆ.
ಸರ್, ಈಗ ಪ್ರಜ್ವಲ್ ರೇವಣ್ಣ ಅವರು ಅಭ್ಯರ್ಥಿ ಆಗಿದ್ದಾರೆ ಸರ್. ಇವರಿಗೆ ಈ ಹಿಂದೆ ಹೈಕೋರ್ಟ್ ಇದೆಯಲ್ಲ, ಹೈಕೋರ್ಟ್ ಒಂದು ತೀರ್ಪು ಕೊಟ್ಟಿತ್ತು, ಅವರು ಸಂಸದ ಸ್ಥಾನದಿಂದ ಅನರ್ಹಗೊಳಿಸಿತ್ತು.
ಹೌದು,
ಆಮೇಲಿಂದ ಅವರು ಅದ್ರ ಮೇಲೆ ಒಂದು ಪ್ರಶ್ನೆ ಮಾಡಿದ್ರು ಮತ್ತು ತಡೆಯಾಜ್ಞೆ ಕೋರಿ ಸುಪ್ರೀಂ ಕೋರ್ಟಿಗೆ ಹೋಗಿ ಮಾಡಿದ್ದಾರೆ. ಸರ್, ಚುನಾವಣೆ ಬಂದಿದೆ, ಚುನಾವಣೆ ನಾಮಿನೇಷನ್ ಆಗಿದೆ, ಆದರೂ ಕೂಡ ಇಲ್ಲಿವರೆಗೆ ಅದು ಪ್ರಕಟ ಆಗೋದಿಲ್ಲ ಅಂತ ಹೇಳಿದ್ರೆ, ಇವೆಲ್ಲ ಟೋಟಲ್ ಮೈತ್ರಿ ಮತ್ತೆ ಹೈಕೋರ್ಟಿಂದ ಪ್ರಕರಣಗಳೆಲ್ಲ ನೋಡಿದಾಗ ಎಲ್ಲೋ ಒಂದ್ ಕಡೆ ಏನೋ ಒಂದು ನಾಟಕೀಯ ಬೆಳವಣಿಗೆ ನಡೀತಾ ಇದೆ ಅಂತ ಅನ್ಸೋದಿಲ್ಲ ಸರ್?
ಇದು ಒಂದು ರೀತಿ ನಿಜವಾಗಿ ಹೇಳಬೇಕು ಅಂದರೆ, ಈಗ ಹೈಕೋರ್ಟು ಒಂದು ತೀರ್ಪು ಕೊಡುವಂಥ ಸಂದರ್ಭದಲ್ಲಿ ಎಲ್ಲ ಪ್ರಾಥಮಿಕವಾದಂಥ ಸಾಕ್ಷ್ಯಗಳನ್ನು ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಿ ಒಂದು ತೀರ್ಮಾನ ಕೊಟ್ಟಿರ್ತದೆ. ಆ ತೀರ್ಮಾನ ಕೊಟ್ಟ ಮೇಲೆ ನೋಡಿ, ಅಲ್ಲೇನು ಹೇಳಿದೆ, ಅಸಿಂಧು ಅಂತ ಮುಂದಿನ 6 ವರ್ಷಗಳ ಕಾಲ ಅವರು ಚುನಾವಣೆಗೆ ನಿಲ್ಲಕ್ಕಾಗೋದಿಲ್ಲ, ನಿಲ್ಲಬಾರ್ದು ಅನ್ನುವಂಥ ಒಂದು ಆದೇಶವನ್ನು ಕೊಟ್ಟಿದೆ ಅಂತ ಇಟ್ಕೊಳ್ಳಿ. ಅದು ಸುಪ್ರೀಂ ಕೋರ್ಟಲ್ಲಿ ಹೋಗಿ ತಡೆ ಮಾಡ್ತಾ ಬರ್ತಾ ಇದ್ದಾರೆ. ತಡೆ ಮಾಡ್ತಾರೆ ಅನ್ನೋದರ ಅರ್ಥ ಏನು ಅಂತಂದರೆ, ಈ ಏನು ಹೈಕೋರ್ಟ್ ಕೊಟ್ಟಿತ್ತು ಒಂದು ಒಂದು ನೈಸರ್ಗಿಕ ನಿಸರ್ಗ ನ್ಯಾಯ ಅಂತ ಹೇಳ್ತು, ಒಂದು ಅದನ್ನು ನಲಿಫೈ ಮಾಡುವಂಥ ಒಂದು, ಅಂದರೆ ಅದನ್ನು ಸಂಪೂರ್ಣವಾಗಿ ಅದನ್ನು ತಟಸ್ಥಗೊಳಿಸುವಂಥ ಕೆಲಸ, ಆ ಬೆಲೆ ಇಲ್ದಂಗೆ ಮಾಡುವಂಥ ಒಂದು ಕೆಲಸ ಇವತ್ತು ನಡೆದಿದೆ. ಇದಕ್ಕೆ ಸುಪ್ರೀಂ ಕೋರ್ಟು ಕೂಡ ನನಗೆ ತುಂಬ ವ್ಯಥೆ ಆಗುತ್ತೆ. ಒಂದು ಕಾಮನ್ ಸೆನ್ಸ್, ಒಂದು ಸಾಮಾನ್ಯ ಜ್ಞಾನ, ಒಂದು ತೀರ್ಪನ್ನು ಕೊಟ್ಟಿದ್ದಕ್ಕೆ ಕನಿಷ್ಠ ವಾರ 15 ದಿವಸದಲ್ಲಿ ಅದನ್ನು ವೆರಿಫೈ ಮಾಡಿ, ಇಲ್ಲ ಹೈಕೋರ್ಟ್ ಹೇಳಿದ್ದು ತಪ್ಪು ಅಂತಾರು ಹೇಳಬೇಕು, ಹೈಕೋರ್ಟ್ ತೀರ್ಪನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನಾದರೂ ಆಗಬೇಕು. ಆದರೆ ತಿಂಗಳುಗಟ್ಟಲೆ ಅದನ್ನು ಎಳ್ಕೊಂಡು ಹೋಗ್ತಾ ಇರೋದು, ಮತ್ತೆ ಅವಧಿ ಪೂರ್ಣವಾಗಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡುವಂಥದ್ದು ಇದು ನ್ಯಾಯ ಅಲ್ಲ. ಸುಪ್ರೀಂ ಕೋರ್ಟ್ ಈ ಬಗ್ಗೆ ವಿಳಂಬ ಮಾಡಿದ್ದಂತೂ ತುಂಬ ಅಕ್ಷಮ್ಯವಾದಂಥ ವಿಚಾರ. ಮತ್ತು ಇದ್ರ ಹಿಂದೆ ಏನೋ ಒಂದು ಪ್ರಭಾವ ಬೀರುವಂಥ ಕೆಲಸ ಆಗ್ತಾ ಇದೆ ಅನ್ನುವಂಥ ಭಾವನೆ ಅಂತೂ ವ್ಯಾಪಕವಾಗಿ ಬರಲಿಕ್ಕೆ ಸುಪ್ರೀಂ ಕೋರ್ಟ್ ಅವಕಾಶ ಮಾಡಿಕೊಟ್ಟಿರುವಂಥದ್ದು ಮಾತ್ರ ಒಂದು ನ್ಯಾಯಾಂಗಕ್ಕೆ ಒಂದು ಕಳಂಕ ತಂದಂಗೆ ಅನ್ನುವಂಥದ್ದು ನನ್ನ ಭಾವನೆ.
ಮತ್ತೆ ಕಳೆದ ಚುನಾವಣೆ ಒಳಗಡೆ ಪ್ರಜ್ವಲ್ ರೇವಣ್ಣ ಅವರು ತಮ್ಮ ಆಸ್ತಿಯನ್ನ ಅಂದ್ರೆ 9 ಕೋಟಿ 78 ಲಕ್ಷ ಅಂದ್ರೆ ಒಂದು 10 ಕೋಟಿ ಅಷ್ಟು ಘೋಷಣೆ ಮಾಡ್ಕೊಂಡಿದ್ರು. ಈ ಸತಿ 40 ಕೋಟಿ ಘೋಷಣೆ ಮಾಡ್ಕೋತಾರೆ, ಅಂದ್ರೆ 4 ಪಟ್ಟು ಹೆಚ್ಚು ಆಸ್ತಿ ಘೋಷಣೆ ಮಾಡ್ಕೋತಾರೆ. ಇದ್ರ ಬಗ್ಗೆ ನೀವು ವಿಶ್ಲೇಷಣೆ ಏನಂತೀರ?
ನೋಡಿ, ಇದು ಬಹಳ ಮುಖ್ಯವಾದಂಥ ವಿಚಾರ. ನೋಡಿ, ಪ್ರಜ್ವಲ್ ರೇವಣ್ಣ ಯಾರು? ದೇವೇಗೌಡರ ಮೊಮ್ಮಗ, ರೇವಣ್ಣವ್ರ ಮಗ. ಮೂಲ ಹೊರಟ್ರೆ ಅದು ಬಹಳ. ಇವತ್ತು ಪ್ರಜ್ವಲ್ ರೇವಣ್ಣ ಇವ್ರ ಅಣ್ಣ ಒಬ್ರು ಒಬ್ಬೊಬ್ರು MLC ಆದ್ರು, ಡಾಕ್ಟರ್ ಸೂರಜ್ ಅಂತ ಹೇಳಿ. ಅವರು ತಮ್ಮ 33ನೇ ವಯಸ್ಸಲ್ಲಿ 63 ಕೋಟಿ ರೂಪಾಯಿ ಆಸ್ತಿಯನ್ನು ಘೋಷಣೆ ಮಾಡ್ಕೊಳ್ತಾರೆ. ಇವರು ಇವತ್ತು 40 ಕೋಟಿ ಆಸ್ತಿಯನ್ನು ಘೋಷಣೆ ಮಾಡ್ಕೊಳ್ತಾರೆ. ಇಬ್ಬರು ಸೇರಿದ್ರೆ ಹೆಚ್ಚು ಕಡಿಮೆ 100 ಕೋಟಿಗಿಂತ ಜಾಸ್ತಿ ಆಯ್ತು. ಇವರು ಹೇಗೆ ವೃತ್ತಿ ಮಾಡ್ತಾ ಇದ್ದಾರೆ? ಯಾವ ಆದಾಯದ ಮೂಲ ಯಾವುದು? ಇವರು ಏನು ಉದ್ಯಮ ಮಾಡ್ತಿದಾರ, ವ್ಯಾಪಾರ ಮಾಡ್ತಿದಾರ, ಗುತ್ತಿಗೆ ಕೆಲಸ ಮಾಡ್ತಾರೆ, ಏನೇನು ಮಾಡ್ತಾ ಇದ್ದಾರೆ? ಇವ್ರಿಗೆ ಈ ದೇವೇಗೌಡರ ಮೊಮ್ಮಕ್ಕಳು ಮತ್ತು ರೇವಣ್ಣನ ಮಗಳು ಮಕ್ಕಳು ಬಿಟ್ಟರೆ ಬೇರೆ ಇನ್ನೇನು ಇವರು ಸಂಪತ್ತು? ಆದ್ರೆ ಈ ರಾಜಕಾರಣ ಇವರಿಗೆ ಒಂದು ಅತ್ಯುತ್ತಮವಾದಂತ ಆದಾಯ ಗಳಿಕೆಗೆ ಒಂದು ಒಳ್ಳೆಯ ದಂಧೆ ಆಗ್ತಾ ಇದೆ ಅನ್ನೋದು ಇವರು ಘೋಷಣೆ ಮಾಡ್ಕೊಂಡಿರೋ ಆಸ್ತಿ ಮುಖಾಂತರನೇ ಗೊತ್ತಾಗ್ತಾ ಹೊರಟೋಗುತ್ತೆ. ನೋಡಿ, 2019ರಿಂದ ಇವತ್ತಿಗೆ 4 ಪಟ್ಟು ಜಾಸ್ತಿ ಆಗ್ತಾ ಇದೆ. 10 ಕೋಟಿ ಹತ್ತತ್ರ ಇದ್ದಂತ ಆಸ್ತಿ ಇವತ್ತು 40 ಕೋಟಿ ದಾಟ್ತಾ ಇದೆ ಅಂತಂದ್ರೆ ನಮ್ಮ ಜನಸಾಮಾನ್ಯರ ಸ್ಥಿತಿ ಏನಿದೆ ಕೇಳ್ತಾ ಹೋಗೋಣ ನಾವು. ಯಾರನ್ನು ಕೇಳಿ ಅವ್ರು ಇವತ್ತು ಪ್ರತಿಯೊಬ್ಬರ ಹತ್ರ ಒಂದು ದುಃಖದ ಕಥೆ ಇದೆ. ನಾನು ಅವತ್ತು ನೋಡಿ ಕೊರೋನಾ ಬಂತು, ಕೊರೋನಾ ಬಂತು ಅಂತ ನನ್ನ ವ್ಯಾಪಾರ ಹಾಳಾಗೋಯ್ತು, ನನ್ಗೆ ಇದು ಆದಾಯ ಕುಸಿತ ಆಗಿದೆ, ನಾನು ಸಾಲ ಮಾಡ್ಕೊಂಡು ತೊಂದರೆ ಒಳಗಾಗಿ ಯಾರನ್ನು ಮಾತಾಡಿಸಿದ್ರು ಕೂಡ ಸಾಮಾನ್ಯರಲ್ಲಿ ಈ ದುಃಖದ ಕಥೆಗಳನ್ನು ಹೇಳ್ತಾ ಹೊರಟೋಗ್ತಾರೆ. ಆದ್ರೆ ಇವರ ಆದಾಯ ಏನೂ ಕೆಲಸ ಮಾಡ್ದೇನೆ 10 ಕೋಟಿಯಿಂದ 40 ಕೋಟಿ ಏರಿಕೆ ಆಗುತ್ತೆ ಅನ್ನೋದಾದ್ರೆ ಇವರಿಗೆ ರಾಜಕಾರಣ ಅನ್ನುವಂಥದ್ದು ಅತ್ಯುತ್ತಮವಾದಂಥ ಆದಾಯವನ್ನು ಗಳಿಕೆ ಮಾಡ್ಕೊಳ್ಳಿಕ್ಕೆ ಬೇಕಾಗುವಂತ ಒಂದು ಒಳ್ಳೆ ದಂಧೆ ಆಗಿದೆ ಅನ್ನೋದು ನನ್ನ ಭಾವನೆ ಆಗಿದೆ. ಇನ್ನೊಂದು ನಾನು ಬಹಳ ಮುಖ್ಯವಾದಂಥ ವಿಚಾರವನ್ನು ಹೇಳ್ಬೇಕಾದ ಏನು ಅಂತಂದ್ರೆ, ನಮ್ಮ ಈ ಇವ್ರು ಏನ್ ಮಾಡಿದ್ರು ಅಂತಂದ್ರೆ, ಯಾರು ರೇವಣ್ಣ ಮತ್ತು ಇವರೆಲ್ಲ ಕುಟುಂಬದವ್ರು ಸೇರ್ಕೊಂಡು ಸುಮ್ಮನೆ ಹೆಸರಿಗಷ್ಟೇ ರಾಜಕೀಯ ಪಕ್ಷ ಅಂತೇಳಿ, ಇದು ರಾಜಕೀಯ ಪಕ್ಷ ಅಲ್ಲವೇ ಅಲ್ಲ. ಜನತಾ JDS ಅನ್ನುವಂಥದ್ದು ಒಂದು ಕಂಪ್ಲೀಟ್ ಆಗಿ ಒಂದು ಪ್ರೈವೇಟ್ ಲಿಮಿಟೆಡ್ ಒಂದು ಕಂಪನಿ ಅದು. ಆ ತರದಲ್ಲಿ ಇರುವಂಥದ್ದು ಅವರು. ಆ ಕಂಪನಿ ಯಾರ್ಯಾರು ನೋಡಿ ಇವತ್ತು ನೋಡಿ ಯಾರ್ಯಾರು ಎದುರಾಳಿ ಆಗ್ತಾರೆ, ಇವ್ರಿಗೆ ಇಲ್ಲಿ ಸ್ಪರ್ಧಿಗಳಾಗ್ತಾರೆ, ಅವ್ರಿಗೆ ಆಚೆಟ್ಟುವಂತ ಕೆಲಸವನ್ನು ಮಾಡ್ತಾರೆ. ಉದ್ದಕ್ಕೂ ಕೂಡ ಹಾಸನ ಜಿಲ್ಲೆ ಬೇರೆ ಹಳೆ ವಿಚಾರಗಳು ಬೇರೆ. ಹಾಸನ ಜಿಲ್ಲೆ ಒಳಗಡೆ HM Vishwanath ಆಚೆ ಹೋದ್ರು, ಪುಟ್ಟೇಗೌಡರು ಆಚೆ ಹೋದ್ರು, HK ದೇವೇಗೌಡರು ಆಚೆ ಹೋದ್ರು. ಇತ್ತೀಚೆಗೆ ರೀ ಬಹಳ ಅವರು MLA ಆಗಿದ್ದಂತ AT Ramaswamy ಇಡೀ ರಾಜ್ಯದಲ್ಲಿ ಒಬ್ಬ ಸಜ್ಜನ ರಾಜಕಾರಣಿ ಅಂತ ಹೆಸರಿಟ್ಕೊಂಡವ್ರನ್ನ ಆಚೆಗಟ್ಟಿ, ಯಾಕೆ ಅಂತಂದ್ರೆ ಇವರು ಇವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ ಕಾಂಪಿಟೇಟರ್ ಆಗ್ತಾರೆ ಅಂತ ಹೇಳ್ಕೊಂಡು ಇವರು ಒಂದು ಅತ್ಯುತ್ತಮವಾದಂತ ಒಂದು ದಂಧೆ ಮಾಡಿಕೊಂಡು ಮುಂದುವರಿಯುವಂತ ಕೆಲಸವನ್ನ ಮಾಡ್ತಾ ಬರ್ತಾ ಇದ್ದಾರೆ. ಇದನ್ನ ಇನ್ನು ಸಹಿಸ್ಕೊಳ್ಳಿಕ್ ಸಾಧ್ಯನೇ ಇಲ್ಲ ನಾವು. ಇವರ ದಂಧೆ ಮಾಡ್ಕೊಳ್ಳಿಕ್ಕೆ, ಇವರ ಪ್ರೈವೇಟ್ ಕಂಪನಿ ಉದ್ಧಾರ ಮಾಡೋದಕ್ಕೆ ಹಾಸನ ಜಿಲ್ಲೆಯ ಜನರಿಗೆ ಹುಚ್ಚಿಡ್ದಿಲ್ಲ ಬರಲ್ಲ. ಹಾಸನ ಜಿಲ್ಲೆ ಜನ ಇದಕ್ಕೆ ಇವರ ವಿರುದ್ಧ ಬಂಡಾಯ ಇರಲೇಬೇಕಿದು. ನಮಗೆ ಇನ್ನು ಈ ನಾಟಕ, ಈ ಕಣ್ಣೀರು ಸಾಕು ನಮಗೆ, ನಾವು ಮಾಡಿ ನೋಡ ಸಾಕು. ಇವರು ಮಾಡಿರುವಂತ ಸೇವೆ ನಿಜವಾಗ್ಲೂ ನಮಗೆ ದೇವೇಗೌಡರ ಬಗ್ಗೆ ಬಹಳ ಗೌರವ ಇತ್ತು. ಅವರು ದೊಡ್ಡ ಹೋರಾಟಗಾರರಾಗಿದ್ರು. 77ರಿಂದ ದೇವೇಗೌಡರಂತ ಒಬ್ಬ ಗಟ್ಟಿಯಾದಂಥ ಚೀಫ್ ಮಿನಿಸ್ಟರ್ ವಿರುದ್ಧ ಒಬ್ಬ ದೊಡ್ಡ ಸಮರ್ಥ ವಿರೋಧ ನಾಯಕ, ವಿರೋಧ ಪಕ್ಷದ ನಾಯಕ ಅಂತ ಹೆಸರು ಪಡ್ಕೊಂಡಿದ್ದಂತ, ಮುಖ್ಯಮಂತ್ರಿಯಾಗಿ ಕೂಡ ಒಳ್ಳೆ ಆಡಳಿತ ಕೊಡುವಂತ ಒಂದು ವಾತಾವರಣ ನಿರ್ಮಾಣ ಮಾಡಿದ್ದು, ಪ್ರಧಾನ ಮಂತ್ರಿಯಾಗಿ ಕೂಡ ತುಂಬಾ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಖಂಡಿತ ಮೆಚ್ಚುಗೆ ಇದೆ. ಆದರೆ ನಂತರದ ದಿನಗಳಲ್ಲಿ ಅವರು ಸಂಪೂರ್ಣವಾಗಿ ತಮ್ಮ ಒಂದು ಕುಟುಂಬಕ್ಕೆ ಒಂದು ಹಿಡಿತಕ್ಕೆ ಸಿಕ್ಕಾಕೊಳ್ತಾ ಸಿಕ್ಕಾಕೊಳ್ತಾ ಈ ರೇವಣ್ಣ ಮತ್ತು ಈ ಪ್ರಜ್ವಲ್ ಅವರೆಲ್ಲರೂ ಕೂಡ ಸೇರ್ಕೊಂಡು ದೇವೇಗೌಡರನ್ನ ಬಳಕೆ, ದೇವೇಗೌಡರ ಹೆಸರನ್ನ ಬಳಕೆ ಮಾಡ್ಕೊಂಡು ಇವರು ರಾಜಕಾರಣ ಮಾಡ್ತಿದ್ದಾರೆ. ಮತ್ತೆ ನೋಡಿ, ಕಳೆದ ಸಲ ಹಾಸನ ಜಿಲ್ಲೆಯವರು ತಗೊಂಡೋಗಿ ತುಮಕೂರಿಗೆ ಕಳಿಸಿ ಸೋಲಿಸುವಂತ ಕೆಲಸ ಕೂಡ ಮಾಡಿದ್ರು. ದೇವೇಗೌಡರು ಇವತ್ತು ಸಂಪೂರ್ಣವಾಗಿ ಈ ಕುಟುಂಬ ಇವರ ಟಚಸ್ ಒಂದು ಕೈಗೊಂಬೆ ಆಗಿರುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು ನಮ್ಮ ಜಿಲ್ಲೆಯ ದೌರ್ಭಾಗ್ಯ.
ಈಗಲೂ ಕೂಡ ಅವ್ರ ಆರೋಗ್ಯ ಸರಿ ಇಲ್ಲ, ಆದರೂ ವೀಲ್ ಚೇರಲ್ಲಿ ಮತ್ತು ಅವ್ರ ಗಾರ್ಡ್ಗಳ ಜೊತೆ ಎಲ್ಲ ವೇದಿಕೆಗಳಿಗೆಲ್ಲ ಸುತ್ತಿಸ್ತಾ ಇದ್ದಾರೆ.
ಯಾತಕ್ ಬೇಕು ಅವರು? ಏನು ಏನು ಏ ಪಕ್ಷ, ನನ್ನ ಪಕ್ಷ ಉಳಿಸ್ಕೋಬೇಕು ಅಂತ ದೇವೇಗೌಡರು ಮಾತಾಡಿದ್ರು. ಪಕ್ಷ ಅಂದ್ರೆ ಏನದು? ಯಾರ ಪಕ್ಷ? ಇವತ್ತು ಹೇಳ್ತೀನಿ, ನಾನು ಸವಾಲು ಹಾಕ್ತೇನೆ. ಆಯ್ತು ಬಿಡಪ್ಪ, ನಿಮ್ಮ ಪಕ್ಷದಲ್ಲಿ ಎಲ್ಲಾರು ಕ್ಯಾಂಡಿಡೇಟ್ ಮಾಡಿ, ಯಾರೋ ಬಾಳಿಪೇಟೆ ಜಗನ್ನಾಥ್ ಬರ್ಬೋದು, ಅಥವಾ ನಮ್ಮ ಬೇಲೂರಿನ ಲಿಂಗೇಶ್ ಸಿಕ್ಬೋದು, ಇನ್ಯಾರೋ ಸಿಕ್ಬೋದು, ಬಿಡಿ, ಯಾರು ಕ್ಯಾಂಡಿಡೇಟ್ ಮಾಡಿ ನೋಡೋಣ. ಯಾಕೆ ನಿಮ್ಮ ಕುಟುಂಬಕ್ಕೆ ಹಾಕ್ಬೇಕದು? ಯಾರೋ ಯಾರೋ ಅಲ್ವಾ? ರಾಜಕೀಯ ಪಕ್ಷ ಅಂತಂದ್ರೆ ಏನದು? ಆಯ್ತು, ದೇವೇಗೌಡರ ಬಗ್ಗೆ ನಾವು ಖಂಡಿತ ಮಾತಾಡಕ್ ಹೋಗೋದಿಲ್ಲ. ರೇವಣ್ಣ ಆಯ್ತು, ರೇವಣ್ಣಂದು ಸಹಿಸ್ಕೊಂಡಾಯ್ತು, ತಲೆ ಮೇಲೆ ಹೊತ್ಕೊಂಡು ತಿರುಗಿದ್ದಾಯ್ತು. ಮತ್ತೆ ಅವ್ರ ಮಕ್ಕಳನ್ನು ಹೊತ್ಕೊಂಡ್ ತಿರ್ಬೇಕು, ಅವ್ರ ಮೊಮ್ಮಕ್ಕಳು ಹೊತ್ಕೊಂಡ್ ತಿರ್ಬೇಕು ಅಂದ್ರೆ ನಮಗೆ ನಮ್ಮ ಜಿಲ್ಲೆಯ ಜನಕ್ಕೆ ಹುಚ್ಚಿಡಿದೆ. ಯಾಕೆ ನಾನು ಅದನ್ನ ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ.
ಇದು ಅತಿ ಆಯ್ತು. ಒಂದು ಸ್ವಾರ್ಥಕ್ಕೊಂದು ಮಿತಿ ಇರುತ್ತೆ ಮಾರಾಯ. ಮನುಷ್ಯ ಯಾರು ನಾನಾಗ್ಲಿ ಎಲ್ಲರೂ ಕೂಡ ಎಲ್ಲೋ ಒಂದು ಸ್ವಾರ್ಥದ ಅಂಶ ಇರುತ್ತೆ. ಇದು ಮಿತಿ ಮೀರಿ ಹೋಗ್ತಾ ಇದೆ, ಇದನ್ನ ಸಹಿಸ್ಕೊಳ್ಳಕ್ ಸಾಧ್ಯನೇ ಇಲ್ಲ. ಮತ್ತು ನಮ್ಮ ಜಿಲ್ಲೆಯ ಜನ ಯಾವ ಕಾರಣಕ್ಕೂ ಸಹಿಸ್ಕೋಬಾರ್ದು ನಾವು. ಇದು ನಮ್ಮ ಆತ್ಮಾಭಿಮಾನದ ಪ್ರಶ್ನೆ, ಇದು ನಮ್ಮ ಸ್ವಾತಂತ್ರ್ಯದ ಪ್ರಶ್ನೆ, ನಮ್ಮ ಪ್ರಜಾಪ್ರಭುತ್ವದ ಪ್ರಶ್ನೆ ಇದು. ಈ ಪಾಳೆಗಾರಿಕೆಯನ್ನ, ಈ ಸ್ವಾರ್ಥವನ್ನ ನಾವು ಧಿಕ್ಕರಿಸಲೇಬೇಕು, ಅದ್ರ ವಿರುದ್ಧ ಹೋರಾಟ ಮಾಡಲೇಬೇಕು. ನಾನು ಆ ವಿಚಾರವನ್ನ ಗಟ್ಟಿ ಗಟ್ಟಿಯಾಗಿ ಹೇಳ್ತಾ ಬರ್ತೀನಿ.
ಅದೇ ಪ್ರಜಾಪ್ರಭುತ್ವ ಅಂದ್ರೆ ಅದು ಹೇಳ್ತಾರೆ, ಅಧಿಕಾರ ವಿಕೇಂದ್ರೀಕರಣನೇ ಒಂಥರ ಬ್ಯೂಟಿ ಅಂತ, ಸೌಂದರ್ಯ ಅಂತ. ಆದ್ರೆ ಒಂದು ಕೇಂದ್ರೀಕೃತ ಆಗಿ ಎಲ್ಲ ಒಂದ್ ಕಡೆ ಡೆಮಾಕ್ರಸಿ ಅಂದ್ರೆ ಸರ್ವಾಧಿಕಾರ ಅಂತ.
ಹೌದು ನೋಡಿ, ಡೆಮೋಕ್ರಸಿ ಬಂದಿದ್ದ್ಯಾಕೆ? ಡೆಮೋಕ್ರಸಿ ಬಂದಿದ್ದೇನು? ರಾಜಪ್ರಭುತ್ವ ಇರಬಾರ್ದು, ವಂಶ ಪಾರಂಪರ್ಯ ಆಡಳಿತ ಇರಬಾರ್ದು, ಪ್ರಜೆಗಳು ತಮ್ಮ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಕೊಳ್ಳುವಂಥ ಒಂದು ಸ್ವಾತಂತ್ರ್ಯ ಇರಬೇಕು. ಈ ಒಂದು ಪರಿಕಲ್ಪನೆ ಇಟ್ಕೊಂಡು ಪ್ರಜಾಪ್ರಭುತ್ವ ಬಂದಿರೋದು. ಪ್ರಜಾಪ್ರಭುತ್ವ ಬಂದಿದ್ದ್ಯಾಕೆ? ನಾವು ಹಿಂದಿನ ಪಾಳೆಗಾರನ ಇಟ್ಕೋಬೋದಿತ್ತಲ್ಲ, ಅವ್ರನ್ನೇ ನಮಸ್ಕಾರ ಮಾಡಿ ಇಟ್ಕೊಂಡಿರ್ಬೋದಿತ್ತಲ್ಲ. ನಮ್ಮ ಮೈಸೂರು ಮಹಾರಾಜರು ಇದಕ್ಕಿಂತ ಒಳ್ಳೆ ಕೆಲಸ ಮಾಡ್ತಾ ಬಂದಿದ್ರಲ್ಲ, ಅವ್ರನ್ನೇ ಇಟ್ಕೊಂಡಿರ್ಬೋದಿತ್ತಲ್ಲ. ನಾವು ಪ್ರಜಾಪ್ರಭುತ್ವ ಯಾಕೆ ತಂದ್ವಿ? ನಮ್ಮ ಹಿರಿಯರು ಯಾಕೆ ಒಂದು ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆ ಬೇಕು ಅಂತ ಕೇಳ್ತಾ ಬಂದ್ರು? ಯಾಕೆ ಕೇಳಿದ್ರು? ಪ್ರಜೆಗಳೇ ಈ ಒಂದು ಪ್ರಕ್ರಿಯೆ ಒಳಗಡೆ ಅವರು ಪಾಲ್ಗೊಳ್ತಾ ಹೋಗ್ಬೇಕು, ಆಡಳಿತದಲ್ಲಿ ಪಾತ್ರ ವಹಿಸ್ತಾ ಹೋಗ್ಬೇಕು. ಅದ್ರ ಮುಖಾಂತರ ಒಂದು ಪ್ರತಿಯೊಬ್ಬನಿಗೂ ಕೂಡ ನಾಯಕನಾಗುವಂಥ ಒಂದು ಅವಕಾಶ ಸಿಗಬೇಕು ಅನ್ನುವಂಥ ಒಂದು ಪರಿಕಲ್ಪನೆ ಇಟ್ಕೊಂಡು ಬಂದಂಥ ವಿಚಾರ. ಆದ್ರೆ ಇವರು ರೇವಣ್ಣವ್ರು ನೋಡಿ, 7ನೇ ಬಾರಿಗೆ ಹಾಸನ ಹಾಲು ಒಕ್ಕೂಟದ ಅಧ್ಯಕ್ಷರು. ಅವ್ರ ಪಾರ್ಟಿ ಒಳಗಡೆ ಯಾರು ಒಬ್ಬ ಪ್ರಜ್ಞಾವಂತ ಇಲ್ವಾ? ಯಾರು ಲೀಡರ್ ಆಗೋ ಕೆಪಾಸಿಟಿ ಇರುವಂಥವ್ನು ಇಲ್ವಾ? ಇವರೇ ಅಧ್ಯಕ್ಷ ಆಗ್ಬೇಕಾ? ಏನಿದು ಅರ್ಥ ಇದೆಯಾ? DCC ಬ್ಯಾಂಕಲ್ಲಿ ಇವ್ರದ್ದೇ ಹಿಡಿತ. ಅಟ್ಟರ್ ನಾನ್ ಸೆನ್ಸ್ ರೀ. ಇದು ಪ್ರಜಾಪ್ರಭುತ್ವ ಅಂತ ಕರೆಯಕ್ಕೆ ಯಾಕೆ ಸಾಧ್ಯ ಆಗುತ್ತೆ? ಎಷ್ಟು ವರ್ಷ ಇದನ್ನು ನಾವು ಸಹಿಸ್ಕೊಂಡಿರಕ್ಕೆ ಸಾಧ್ಯ ಆಯ್ತು? ಮತ್ತೆ ಅವ್ರ ಮಕ್ಕಳನ್ನು ಕೂಡ ಮತ್ತೆ ನಾವು ತಲೆ ಮೇಲೆ ಹೊತ್ಕೊಂತಿರ್ಬೇಕು ಅಂತ ದೇವೇಗೌಡರು ಬಯಸ್ತಾರೆ ಏನಾದರೆ? ಯಾರಿಗೋಸ್ಕರ ಕಣ್ಣೀರು ಹಾಕ್ತಾ ಇರೋದು ನೀವು? ಯಾರಿಗೋಸ್ಕರ ನೀವು ದೇವೇಗೌಡರು ವೀಲ್ ಚೇರ್ ಹಾಕೊಂಡು ಬರ್ಬೇಕಾದ್ದು? AT Ramaswamy ಅವ್ರಿಗೋಸ್ಕರ ಬರ್ತೀರಾ ನೀವು? ಅದೇ ಬಿ ಜಗನ್ನಾಥಿಗೆ ಬರ್ತೀರಾ? ಇನ್ಯಾರಿಗೋಸ್ಕರ ಬರ್ತಾ ಇದ್ದೀರಿ ನೀವು? ನಿಮ್ಮ ಕುಟುಂಬ ಉದ್ಧಾರ ಮಾಡೋಕ್ಕೆ ನಮ್ಮ ಜಿಲ್ಲೆ ಜನ ಯಾಕೆ ಹುಚ್ಚಿಡ್ದೆ ನಮ್ಗೆ? ಇದು ಸಹಿಸಕ್ಕಾಗೋದಿಲ್ಲ. ದೇವೇಗೌಡರು ಹಿರಿಯರು, ಅವ್ರು ಗೌರವ ಕೊಡ್ತಾ ಇದ್ದೀವಿ ನಾವು, ಅವ್ರ ಗೌರವ ಕಳ್ಕೊಳ್ತಾ ಇದ್ದಾರೆ ಅವರು.
ಅದೇ ದೇವೇಗೌಡರು ಹುಟ್ಟಾಗಿದಂತಹ ಒಂದು ವಂಶ ಪರಂಪರೆ ವಿರುದ್ಧದ ಚಳವಳಿ ಇತ್ತಲ್ಲ, JP ಚಳವಳಿ, ಈಗ ಮತ್ತೆ ಅವ್ರ ವಿರುದ್ಧನೇ ಮತ್ತೆ
ಅವ್ರ ವಿರುದ್ಧ ಅವ್ರು ಹೇಳ್ಕೊಟ್ರ ಪಾಠ ಇದೆಯಲ್ಲ, ಅದನ್ನೇ ನಾವು ಇವತ್ತು ಮಾಡ್ತಾ ಇರೋದು. ಈಗ ಅವರೇ ಹೇಳ್ಕೊಟ್ರು, ನಾವು 70ರ ದಶಕದಲ್ಲಿ ಅವ್ರು ಏನನ್ನು ಆಶೆ ಇಟ್ಕೊಂಡು ಹೋರಾಟ ಮಾಡಿದ್ರು, ಆ ಆಶಯಗಳನ್ನು ನಾವು ಮುಂದುವರಿಸ್ತಾ ಇದೀವಿ ಈಗ. ಅವ್ರ ವಿರುದ್ಧನೇ ಅದು ನೋಡಿ ಅವರೇ ಅವಕಾಶ ಮಾಡಿಕೊಡ್ತಿದ್ದಾರೆ. ಅವ್ರಿಗೆ ಒಂದ್ ರೀತಿ ಏನು ಪೊರೆ ಇದು ಆವರಿಸ್ಕೊಂಡಿದೆ ಅಂತ ಅನಿಸ್ತಾ ಇದೆ ನನಗೆ. ಈ ಧೃತರಾಷ್ಟ್ರ ಆಲಿಂಗನ ಅವ್ರಿಗೆ ಒಂದ್ ರೀತಿ ಆ ಪುತ್ರ ವ್ಯಾಮೋಹ, ಅವ್ರಿಗೆ ಏನೋ ಒಂದು ದೊಡ್ಡ ಅವ್ರ ವ್ಯಕ್ತಿತ್ವಕ್ಕೆ ಅವರೇ ಕಳಂಕ ತರ್ಕೊಳ್ತಾ ಇದ್ದಾರೆ. ಈ ಮಕ್ಕಳು ಮೊಮ್ಮಕ್ಕಳು ಸೇರ್ಕೊಂಡು ದೇವೇಗೌಡರ ವ್ಯಕ್ತಿತ್ವವನ್ನು ಸರ್ವನಾಶ ಮಾಡಿದ್ರಿ. ದೇವೇಗೌಡರು ಒಂದು ದೊಡ್ಡ ಹೆಸರಿತ್ತು, ಅದನ್ನು ಸರ್ವ ನಾಶ ಮಾಡ್ತಿದ್ದಾರೆ.
ಅವ್ರ ಕಣ್ಣೆದುರುಗಡೆ ಅವರಿಗೆ ನೋಡಿ ಅಲ್ಲಿ ತುಮಕೂರಲ್ಲಿ ಸೋಲಿಸಿದ್ರೆ ಈ ಸಲ ಮತ್ತೆ ಒಳ್ಳೆ ಏನು ಇದು ಏನ್ರಿ ಇದು? ಒಂದು ಕಾಲದಲ್ಲಿ JDS ಈ ದಳ ಅನ್ನುವಂಥದ್ದು ಒಂದು ಮಧ್ಯಮ ಮಾರ್ಗದ ಪಾರ್ಟಿ. ಕರ್ನಾಟಕಕ್ಕೆ BJP ಮತ್ತು ಕಾಂಗ್ರೆಸ್ಸಿನ ನಡುವೆ ಒಂದು ಅತ್ಯುತ್ತಮವಾದಂಥ ಒಂದು ಪಕ್ಷ ಇದ್ದಂಥದ್ದು. 96ರಲ್ಲಿ ದೇವೇಗೌಡರು ಮುಖ್ಯಮಂತ್ರಿ ಆದಂಥ ಕಾಲದಲ್ಲಿ 16 ಸೀಟ್ ಲೋಕಸಭಾ ಸದಸ್ಯರು ಗೆದ್ದಿದ್ರು. ಇವತ್ತು ಬರ್ತಾ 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 ಇಷ್ಟು ಕುಬ್ಜಗೊಳಿಸಿದ್ದಾರೆ. 3 ಸೀಟಿಗೆ ಹೋಗಿ BJP ಹತ್ರ ಹೋಗಿ ಹೊಂದಾಣಿಕೆ ಮಾಡ್ಕೊಂಡು ಕೈ ಮುಗಿಯುವಂಥ ಪರಿಸ್ಥಿತಿ ತಂದಿಟ್ಕೊಂಡಿದ್ದಾರೆ. ಮತ್ತೆ ಆ ಸೀಟ್ ಒಳಗಡೆ ಕೂಡ 3 ಜನ ಅದು BJPಲಿ ಹೋಗಿ ಇವ್ರ ಕುಟುಂಬದವ್ರನ್ನೇ ತಗೊಂಡೋಗಿ ಕ್ಯಾಂಡಿಡೇಟ್ ಮಾಡೋದು ಬೆಂಗಳೂರು ಗ್ರಾಮಾಂತರದಲ್ಲಿ, ರಾಮನಗರ ಕನ್ನಡ ಇದು ಮಂಡ್ಯದಲ್ಲಿ ಮತ್ತೆ ಇವ್ರ ಕುಟುಂಬದವರೇ ನಿಂತ್ಕೊಳ್ಳೋದು, ಹಾಸನದಲ್ಲಿ ಕಳಸಲನೇ ಜನ ಹೇಳಿದ್ರು. ತುಮಕೂರಲ್ಲಿ ಆಯ್ತು, ಹಾಸನ ಮತ್ತು ಮಂಡ್ಯ 3 ಕಡೆ ಕುಟುಂಬದಲ್ಲಿ ನಿಲ್ಲಾಗಿ ಏನ್ ಪಾಠ ಕಲಿಸಿದ್ರು? ಆ ಜನತೆ ಕೊಟ್ಟಂತ ತೀರ್ಪಿಂದ ಅದು ಕೂಡ ಪಾಠ ಕಲ್ತ್ಕೋಬೇಕಿತ್ತಲ್ಲ. ಮತ್ತೆ ಆ ತಪ್ಪನ್ನು ಮತ್ತೆ ಪುನರಾವರ್ತನೆ ಮಾಡ್ತಿದ್ದಾರೆ. ಅವರು ಪಾಠ ಕಲಿಯುವಂತ ಜನ ಅಷ್ಟು ಘನಗೋ ಮುಖ್ಯಮಂತ್ರಿ ಆಗಿದ್ದರೆ ಕುಮಾರಸ್ವಾಮಿ ಅವ್ರ ಮಗನನ್ನು ಸೋಲ್ಸಿದ್ರು.
ಹೌದು ಹೌದು, ಅದು ಕುಟುಂಬ ರಾಜಕಾರಣ.
ಯಾತಕ್ಕೆ ಸೋಲ್ಸಿದ್ರು? ಅವ್ರು ಗೊತ್ತು, ಅರ್ಥ ಮಾಡ್ಕೋಬೇಕಿತ್ತು ಅವರು. ಮತ್ತೆ ಮತ್ತೆ ಅದೇ ತಪ್ಪು ಮಾಡ್ತಿದ್ದಾರೆ ಈಗಲೂ ಕೂಡ. ಇವು ನೋಡಿ ಅಂತಿಮ ನೋಡಿ, BJP ಒಬ್ರು ಉಸ್ತುವಾರಿ ಕೇಂದ್ರದ ಮಂತ್ರಿ ಇದ್ರು ಹರಿಯಾಣದಿಂದ, ಅವ್ರು ಹೇಳ್ತಾ ಇದ್ರು ನಮಗೆ ದೇವೇಗೌಡರ ಕುಟುಂಬವನ್ನ ಫೈಟ್ ಮಾಡೋದು ಸುಲಭ. ಅವ್ರು ಹೇಳಿದ್ರು 2 ವರ್ಷದಿಂದ ಹೇಳಿದಂಥ ಮಾತಿದೆ.
ಹ್ಮ್ ಹ್ಮ್
ಅಶೋಕ ಹೋಟ್ಲಲ್ಲಿ ಒಂದು ಅವ್ರು BJP ಮಾತ್ರ ಅಲ್ಲ, ಯಾರು ಉದ್ಯಮಿದಾರರು ಬೇರೆ ಬೇರೆ ಒಂದು ಸಭೆ ಒಳಗಡೆ ಅವ್ರು ಹೇಳ್ತಾ ಇದ್ರು ನಮಗೆ ಅವರು ಮೂಲ ಹರಿಯಾಣದವರು, ಅವ್ರು ಒಂದು ಮಾತು ಹೇಳ್ತಿದ್ರು, ಏ ನೋಡಿ ಈ ವಂಶ ಪಾರಂಪರ್ಯ ಆಡಳಿತ ಮಾಡಲಾಗಿ ದೇವೇಗೌಡರು ದೇವಿಲಾಲ್ ಕುಟುಂಬ ನಾಶ ಆಗೋಯ್ತು. ಅದೇ ದೇವೇಗೌಡರ ಕುಟುಂಬ ಇತ್ತು, ಅವರು ವಂಶಾಡಳಿತ ಮಾಡ್ತಿರೋದ್ರಿಂದ ಅವ್ರನ್ನ ಎದುರಿಸೋದು ನಮಗೆ ಸುಲಭ ಅನ್ನೋ ಮಾತನ್ನು ಹೇಳಿದ್ರು. ಅದಕ್ಕೆ ಅವಕಾಶ ಮಾಡಿಕೊಡ್ತಾರೆ ದೇವೇಗೌಡರು. ದೇವೇಗೌಡರ ಕುಟುಂಬದವರಿಗೆ ಇದು ಅರ್ಥ ಆಗ್ತಾ ಇಲ್ಲ. ಇವು ಸ್ವಾರ್ಥಕ್ಕೋಸ್ಕರ ಎಷ್ಟು ಅನಾಹುತ ಮಾಡಿ ಎಷ್ಟೆಷ್ಟು ತಪ್ಪು ನಿರ್ಧಾರಗಳನ್ನು ಮಾಡ್ತಾ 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 ನೋಡಿ, ನನಗೆ ನಮ್ಮ ಅನೇಕ ಕಡೆ ಪ್ರಾದೇಶಿಕ ಪಕ್ಷಗಳಿದ್ದಾವೆ ಅಂತ ಇಟ್ಕೊಳ್ಳಿ. ಒಬ್ಬ ಹುಡುಗ ಮಾರ್ಯಾರ, ಅವನು YS Rajashekhara Reddy ಅವ್ರ ಮಗ, ಯಾರು ಅಂತ ರೆಡ್ಡಿಯವರು
ಹ್ಮ್ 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 ಜಗಮೋಹನ್ ಅಂತ ಅಲ್ಲಲ್ಲ ಹುಡುಗ.
ಅವನು ಹುಡುಗ ಇನ್ನೂ ಚಿಕ್ಕ ಹುಡುಗ, ಅವನು ಪಾದಯಾತ್ರೆ ಮಾಡಿ ಪಕ್ಷ ಕಟ್ಟಿ ಸ್ವತಂತ್ರ ಪಕ್ಷಕ್ಕೆ ಅಧಿಕಾರ ತರ್ತಾರಪ್ಪ.
ಕಟ್ಟೋರಲ್ಲ.
DMK ಅವರು ಅವ್ರಿಗೆ ವಂಶಾಡಳಿತದ ಮಧ್ಯೆ ಕೂಡ ಇಡೀ ರಾಜ್ಯಕ್ಕೊಂದು ಪಕ್ಷ ಅವರು ಸ್ವತಂತ್ರವಾಗಿ ಅಧಿಕಾರಕ್ಕೆ ತರುವಂಥ ಸಾಮರ್ಥ್ಯ ಇಟ್ಕೊಂಡಿದ್ದಾರೆ. ಜಯಲಲಿತಾ ಒಂದು ಪ್ರಾದೇಶಿಕ ಪಕ್ಷ ಸ್ವತಂತ್ರವಾಗಿ ಅಧಿಕಾರ ತರುವಂಥ ಕೆಲಸ ಮಾಡಿದರು. ನಮ್ಮ ಇವರು ಮಮತಾ ಇವರು ಯಾರು ಬ್ಯಾನರ್ಜಿ ಅವರು ಸ್ವತಂತ್ರ ಒಂದು ಹೆಣ್ಮಗಳು ಸ್ವತಂತ್ರ ಪಕ್ಷವನ್ನು ತಂದು ಅಧಿಕಾರಕ್ಕೆ ಅಂತ ದೊಡ್ಡ ಸವಾಲುಗಳನ್ನು ಎದುರಿಸಿ ಕೂಡ ಇಡೀ ಪಶ್ಚಿಮ ಬಂಗಾಳದ ಅಧಿಕಾರಕ್ಕೆ ತರ್ತಾರೆ. 30-36 ಜನ MPಗಳನ್ನು ಗೆಲ್ಲಿಸ್ಕೊಳ್ತಾರೆ. ಇವರು ಇಷ್ಟು ದೊಡ್ಡ ಹಿನ್ನೆಲೆ ಇದ್ದಂಥವ್ರು ಯಾತಕ್ಕೆ ಒಂದು ಹಂಗೆ ಒಂದು ಪಿಗ್ಮಿ ಅಂತ ಕಾಣ್ತಾರೆ, ಸಣ್ಣ ಕುಬ್ಜಗೊಳಿಸ್ತಾ ಬಂದರು.
ಪಾರ್ಟಿಗಳು ಅವರು ನಮ್ಮ ಪಕ್ಷವನ್ನು ಉಳಿಸ್ಲಿಕ್ಕೆ ಏನು ಉಳಿಸ್ಕೊಳ್ತಾ ಇಲ್ಲ, ಏನು ಉಳಿತಾ ಇಲ್ಲ ಇವತ್ತು. ಅನೇಕ ಕಾಂಗ್ರೆಸ್ಗೆ ಹೋದ್ರು, ಬಿಜೆಪಿಗೆ ಹೋದ್ರು, ಪಕ್ಷದೇ ಸರ್ವನಾಶಕ್ಕೆ ನಿಮ್ಮ ಪಕ್ಷ, ನೀವು ನಾಯಕರುಗಳೇ ಕಾರಣಕರ್ತರು, ಯಾರು ಕಾರಣಕರ್ತರಲ್ಲ. ನಿಮ್ಮ ಒಂದು ಈ ಬರೀ ಕುಟುಂಬದ ಆಲೋಚನೆ ಇಟ್ಕೊಂಡು ಮಾಡ್ತಾ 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 ಪಕ್ಷವನ್ನು ತೀರಾ ಕುಬ್ಜಗೊಳಿಸುವಂಥ ಕೆಲಸ ಮಾಡಿ ಕರ್ನಾಟಕಕ್ಕೆ ಮಧ್ಯದಲ್ಲಿ ಒಂದು ಪಕ್ಷ ಬೇಕಿತ್ತಲ್ಲ, ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯ ಆ ಪಕ್ಷವನ್ನು ಸರ್ವನಾಶ ಮಾಡುವಂಥ ಕೆಲಸವನ್ನು ಮಾಡ್ತಾ ಬಂದ್ರು.
ಇವ್ರು ಬೇರೆ ಟಿಕೆಟ್ ಕೊಡೋದಿಲ್ವಲ್ಲ.
ತುಂಬಾ ದುಃಖ ಆಗುತ್ತೆ ನಮಗೆ, ತುಂಬಾ ವ್ಯಥೆ ಆಗುತ್ತೆ. ನಾವೆಲ್ಲರೂ ಕೂಡ, ನಾವು ಕಾಂಗ್ರೆಸ್ ಅಲ್ಲ ಬಿಜೆಪಿ ಅಲ್ಲ, ನಾವೇನು ಒಂದು ಸ್ವತಂತ್ರವಾಗಿ ಒಂದು ಆರೋಗ್ಯಕರವಾದಂಥ ರಾಜಕಾರಣ ಬೇಕು ಅಂತ ಬಯಸ್ತಂಥವ್ರು, ನಾವೊಂದು ಮಧ್ಯಮ ಮಾರ್ಗ ಯೋಚನೆ ಮಾಡಿದಂಥವ್ರು. ಇವತ್ತು ದೌರ್ಭಾಗ್ಯ ಕರ್ನಾಟಕದ್ದು ಆ ಥರ ಒಂದು ನೋಡಿ. ಬಿಜು ಪಟ್ನಾಯಕ್ ಇವ್ರು ದೇವೇಗೌಡರ ಜೊತೆ ಇದ್ದಂಥ ಮನುಷ್ಯ ಅವರು, ಅವರೆಲ್ಲ ಹಿಂದೆ ಇದರಲ್ಲಿ ಒರಿಸ್ಸಾದಿಂದ ಬಂದಂಥ ಹೋರಾಟ ಮಾಡಿದಂಥ ಮನುಷ್ಯ, ಅವರೆಲ್ಲ ಈ ಜನತಾ ಪರಿವಾರದಿಂದ ಬಂದಂಥ ಅವ್ರ ಮಗ ಬಿಜು ಪಟ್ನಾಯಕ್ ಅವ್ರ ಮಗ ಇವತ್ತು ನವೀನ್ ಪಟ್ನಾಯಕ್ 4ನೇ ಬಾರಿಗೆ ಅವ್ರ ಪಕ್ಷವನ್ನು ಅಧಿಕಾರಕ್ಕೆ ತರ್ತಾನೆ ಬಿಜೆಪಿ ಮತ್ತು ಕಾಂಗ್ರೆಸ್ಸಿಂದ ಅಂತವನ್ನು ಕಾಯ್ಕೊಂಡು. ನಾವು ಒಂದ್ಸಲ ಒರಿಸ್ಸಾಕ್ಕೆ ಹೋಗ್ತಾ ಅವ್ನು ಸಾಯೋ ತನಕ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋ ಮಾತನ್ನು ಹೇಳ್ತಾ ಇದ್ರು.
ಹೌದು.
ಇವರು ನನಗೆ ಇಷ್ಟು ಜನ ಇದ್ದಾರೆ, ಇವನು ತೇಜಸ್ವಿ ಪಟ್ಲಿ, ಇವನು ಯಾರೋ ಯಾದವ್, ಆ ಹುಡುಗ ಮಾರ್ಯಾರ, ಎಷ್ಟು ದೊಡ್ಡ ರಾಜಕಾರಣ ಇವ್ರು, ಏನು ಇವರು ದೊಡ್ಡ ರಾಜಕಾರಣ ಮಾಡೋಕ್ಕೆ ಆಗೋದಿಲ್ಲ ದೇವೇಗೌಡರ ಕುಟುಂಬದವರಿಗೆ.
ಹ್ಮ್ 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 ಹುಡುಗ.
ಈಗ ಇದು ರಾಜಕಾರಣ ಅಂದ್ರೆ ಎಲ್ಲರನ್ನ ಅಕಾಮಿಡೇಟ್ ಮಾಡ್ತವೆ, ಎಲ್ಲರೂ ನೀನು ಬೆಳಿಬೇಕು ಮತ್ತು ಇನ್ನೊಬ್ಬರನ್ನ ಬೆಳೆಸ್ಬೇಕು ಅನ್ನುವಂಥದ್ದು. ಈಗ ಬರೀ ಹಾಸನ ಜಿಲ್ಲೆ ಮಾರೆ ಮತ್ತೆ ಮತ್ತೆ ತಂದು ಮೊಮ್ಮಗನ ಕ್ಯಾಂಡಿಡೇಟ್ ಮಾಡ್ತೀರಿ ಅಂತಂದ್ರೆ ಎಂತೆಂಥ ಒಳ್ಳೊಳ್ಳೆ ನಾಯಕರೆಲ್ಲ ಇದ್ದಂಥವ್ರು ನಾವು. ಎ ಟಿ ರಾಮಸ್ವಾಮಿ ಮಾರೆ, ಎ ಟಿ ರಾಮಸ್ವಾಮಿ ಇವತ್ತು ದೊಡ್ಡ ಕ್ಯಾಂಡಿಡೇಟ್, ಯಾರು ಸುಮ್ಮನೆ ಕಣ್ಮುಚ್ಕೊಂಡು ಓಟ್ ಹಾಕುವಂತ ಅವ್ರು ಆಯ್ತು ಅಸೆಂಬ್ಲಿನಲ್ಲಿ ಏನೋ ಪರವಾಗಿಲ್ಲ ಒಂದು ಸಮಸ್ಯೆ ಆಗಿದೆ ಅಂತ ಇಟ್ಕೊಂಡಿದ್ರು ಕೂಡ ಬಾರಪ್ಪ ನೀನು ಉಳ್ಕೊಂಡಿರು ನಮಗೆ ಪಾರ್ಲಿಮೆಂಟಿಗೆ.
ಹ್ಮ್ ಹ್ಮ್
ಜವರೇಗೌಡರು ಯಾಕೆ ಓಡಿಸಿದ್ರಿ ನೀವು? ಜವರೇಗೌಡರು ಪಕ್ಷ ದೇವೇಗೌಡರ ಜೊತೆ ಅಷ್ಟೊಬ್ಬ ನಿಷ್ಠಾವಂತನಾಗಿದ್ದಂಥ ಮನುಷ್ಯ. ನಾನು ಹೇಳ್ತೀನಿ ಬೇರೆಯವರಿಗೆ ಕೇಳಕ್ ಹೋಗಿ ತಪ್ಪು ನಾನು ಹೇಳ್ತೀನಿ, ಆದ್ರೆ ಅವ್ರನ್ನ ಒಳ್ಳೆ ರೀತಿಯಲ್ಲಿ ಉಳಿಸ್ಕೊಂಡು ಮಾಡಿ ನಾಳೆ ನೀವು MP candidate ಆಗ್ತೇ ಬಾರಪ್ಪ ಅಂತ ಉಳಿಸ್ಕೊಬರ್ಬೋದಿತ್ತಲ್ಲ.
ಹೌದು.
ಅವ್ರು ಇರಬಾರ್ದು ಯಾರು ಕೂಡ ಇವರ ಎದುರುಗಡೆ ಧ್ವನಿ ಎತ್ತುವಂಥವ್ರು, ಸ್ವತಂತ್ರವಾಗಿ ವ್ಯಕ್ತಿತ್ವ ಉಳ್ಳಂಥವ್ರು ಇರಬಾರ್ದು. ಅದು ಸಿದ್ಧಾಂತ ಉಂಟು. ನೀವು ಏನು ದೊಡ್ಡ ರಾಜಕಾರಣ ಮಾಡೋಕ್ಕಾಗತ್ತೆ? ದೊಡ್ಡ ರಾಜಕಾರಣ ಮಾಡೋಕ್ಕಾಗಲ್ಲ.
ಸೊ ಅದಕ್ಕೆ ಈಗ ನೀವು ಎಲ್ಲ ಪ್ರಗತಿಪರ ಸಂಘಟನೆಗಳು ಸೇರಿ ಒಂದು ಜನಾಂದೋಲನ ಮಾಡೋದಕ್ಕೆ ಒಂದು ಪ್ರಯತ್ನ ನಡೀತಾ ಇದೆ ಅಂತ, ಅದು ಹೇಗೆ, ಏನ್ ಅದರ ಯಾವ ರೀತಿ ಅಂತ ಯೋಜನೆ ಮಾಡಿದ್ದೀರಾ ಸರ್?
ಖಂಡಿತವಾಗಿ ನೋಡಿ ಆಗ್ಲೇಬೇಕು. ನಾನು ಕರೆ ಕೊಡ್ತೀನಿ, ಓಪನ್ ಬಹಿರಂಗವಾಗಿ ಕರೆ ಕೊಡ್ತೀನಿ ನಾನು. ಇಡೀ ಎಲ್ಲ ಸಂಘಟನೆಗಳು, ಎಲ್ಲ ಚಿಂತಕರು, ಜಿಲ್ಲೆಯವರು ಇವು ಈ ಸಲ ಮೌನವಾಗಿರ್ಬಾರ್ದು. ನಾವು ನಮಗೆ ಒಂದು ಆಯ್ಕೆ, ಬೇರೆ ಆಯ್ಕೆ ಇಲ್ಲವೇ ಇಲ್ಲ.
ಈ ಜಿಲ್ಲೆಯ ಒಂದು ಪ್ರಜಾಪ್ರಭುತ್ವ ಉಳಿಬೇಕು. ಪಾಳೆಗಾರಿಕೆ ಮರೆ ರೇವಣ್ಣನ ಜೊತೆ ಅವರ ಹೋಗೋ ಅಧಿಕಾರಿಗಳು ಅವ್ರ ಅವಮಾನ ಅನುಭವಿಸೋ ನೋಡಿ ಕೇಳ್ಬಿಟ್ರೆ ನಮಗೆ ಎಷ್ಟು ಪ್ರಾಮಾಣಿಕರನ್ನು ನೋಯಿಸ್ತೇನೆ ಈ ರೇವಣ್ಣ ಗೊತ್ತವ್ರಿಗೆ. ದೇವೇಗೌಡರಿಗೆ ಅದು ಗೊತ್ತಾಗೋದಿಲ್ಲ. ಒಬ್ಬ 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 ಶ್ರೀನಿವಾಸ್ ಅಂತ ಒಬ್ಬ ತಹಸೀಲ್ದಾರ್ ಎಷ್ಟು ಅವಮಾನ ಮಾಡಿ ಕಳಿಸಿದ್ರು ಗೊತ್ತಾ? ಎಷ್ಟು ಜನ ದುಃಖ ಮಾಡಿ ಕಣ್ಣೀರು ಹಾಕೊಂಡು ಹೋಗಿದ್ದಾರೆ. ಇಡೀ ರಾಜ್ಯದಲ್ಲಿ ಆ ಥರದ ಒಬ್ಬ ಪ್ರಾಮಾಣಿಕ ತಹಸೀಲ್ದಾರ್ ಸಿಕ್ಕೋದಿಲ್ಲ. ಅಷ್ಟು ಪ್ರಾಮಾಣಿಕವಾದ ಶ್ರೀನಿವಾಸ್ ಅಂತ ಹಲವಾರು ಅಧಿಕಾರಿಗಳನ್ನ ಹೆಸರು ಹೇಳ್ತಾರೆ. ಯಾರ್ಯಾರು ಒಳ್ಳೆ ಪ್ರಾಮಾಣಿಕರಿದ್ದಾರೆ ಅವ್ರೆಲ್ಲವೂ ತೊಂದರೆ ಕೊಡ್ತಾ ಬರ್ತಾ ಇದ್ದಾರೆ ರೇವಣ್ಣ ಅವರು. ಆದ್ರೆ ಯಾರು ಭ್ರಷ್ಟಾಚಾರಿ ಅಂತ ಹೆಸರು ತಗೊಂಡಿದ್ರು, ಯಾರು ಇವರು ಇವ್ರು ಕಾಲ್ ನೆಕ್ತಾರೆ, ಯಾರು ಇವರು ಹೇಳಿದ್ದಕ್ಕೆಲ್ಲ ಸೈನ್ ಮಾಡ್ತಾರೆ, ಅವರು ದೊಡ್ಡ ಸನ್ಮಾನ ಮಾಡಿ ಕಳಿಸ್ತಾರೆ ಇವರು. ಇದೇ ರೇವಣ್ಣವರು ಬಹಳ ಹೆಸರು ಹೇಳ್ತೀನಿ ನಾನು, ಅದು ಆ IAS ಆಫೀಸರ್ಗಳ ಹೆಸರು ಕೂಡ ನಾನು ಹೇಳ್ತೀನಿ ಬೇಕಿದ್ರೆ. ಅವ್ರಿಗೆ ಭ್ರಷ್ಟಾಚಾರ ನೋನ್ ಕರಪ್ಟ್ ಅವ್ರು ಗೊತ್ತವರು, ಅವ್ರಿಗೆ ಸನ್ಮಾನ ಮಾಡ್ತಾರೆ. ಆದ್ರೆ ಪ್ರಾಮಾಣಿಕ ಅಧಿಕಾರಿಗಳಿಗೆ ಹೀನಾಯವಾಗಿ ಅವಮಾನ ಮಾಡಿ ಕಳಿಸ್ತಾರೆ. ಯಾಕೆ ಅಂತಂದ್ರೆ ಹೇಳಿದಂತ ಕೆಲಸ ಮಾಡ್ಬೇಕಷ್ಟೇ, ಇದನ್ನ ಸಹಿಸ್ಕೊಂಡಿರಕ್ ಸಾಧ್ಯ ಇಲ್ಲ. ನಮ್ಮ ಸಹನೆಗೂ ಒಂದು ಮಿತಿ ಇದೆ. ಇವ್ರು ಆಡಿದ್ದೇ ಆಟ, ಯಾವ್ದು ಉದ್ಧಾರ ಮಾಡಿ ಎಲ್ಲ ನೋಡಿ, ಎಲ್ಲ ಯೋಜನೆಗಳ ಹಿಂದೆ ಇವ್ರದ್ದು ಪಾಲಿರ್ತದೆ. ಎಲ್ಲ ಇಲ್ಲೊಂದು ದೊಡ್ಡ ಇದನ್ನ ಕಟ್ಟಿದ್ರಪ್ಪ, ಯಾವುದು ಒಂದು ಕಲ್ಯಾಣ ಮಂಟಪ ಕಟ್ಟಿದ್ದಾರೆ. ಅದು ಏನಕ್ಕೋಸ್ಕರ ಕಟ್ಟಿರೋದು? ಮೂಲತಃ ಜನತಾ ಪಾರ್ಟಿಗೆ ಜನತಾ ಪಾರ್ಟಿ ಪಕ್ಷದ ಒಂದು ಕಚೇರಿ ಮಾಡಕ್ಕೆ ಅಂತ ಹೇಳಿ ಇವರೊಂದು ಕುಟುಂಬ ಒಂದು ಒಂದು ಟ್ರಸ್ಟ್ ಅಂತ ಮಾಡಿಕೊಂಡು ಅದು ಜವರೇಗೌಡರು, MG ದೊಡ್ಡೇಗೌಡರು ಇವರೆಲ್ಲ ಇಟ್ಕೊಂಡು ಅವ್ರನ್ನೆಲ್ಲ ಕಳಿಸಿ ಹೊತ್ತು ಕುಟುಂಬಕ್ಕೆ ಆಸ್ತಿ ಮಾಡ್ಕೊಂಡ್ರಲ್ಲ, ಒಂದು ದೊಡ್ಡ ಕಲ್ಯಾಣ ಮಂಟಪ ಆದಾಯ ಎಲ್ಲಿ ಹೋಗ್ತಾ ಇದೆ? ಟ್ರಸ್ಟಿನ ಆದಾಯ ಎಲ್ಲಿ ಹೋಗ್ತಾ ಇದೆ? ಆ ಟ್ರಸ್ಟಲ್ಲಿ ಯಾರ್ಯಾರು ಇದ್ದಾರೆ ಇವತ್ತು? ಚನ್ನಪಟ್ಟಣ ಹೊಡೆದಂತ ಜಾಗದಲ್ಲಿ ಇವತ್ತು ದೊಡ್ಡ ಕಲ್ಯಾಣ ಮಂಟಪ ಕಟ್ಕೊಂಡು ದೊಡ್ಡ ಇವರು ಅದು ಒಂದು ರಾಜಕಾಲುವೆಯವರು ಕೂಡ ಅದ್ರ ಮೇಲೆ ಅದನ್ನ ಇದನ್ನ ಸ್ಲಾಬ್ಗಳನ್ನು ಹಾಕಿ ಕಾರ್ ಪಾರ್ಕಿಂಗ್ ಮಾಡಿಕೊಂಡು ವಾಹನಗಳ ಪಾರ್ಕಿಂಗ್ ಮಾಡಿಕೊಂಡು ಇವರ ಸ್ವಂತ ಆಸ್ತಿ ಮಾಡಿಕೊಂಡು ಇಂಥ ಎಷ್ಟು ಗೊತ್ತಾ? ಹೊಳೆನರಸೀಪುರ ತಾಲೂಕು ನೋಡ್ಬೇಕು ಇವ್ರು ಎಷ್ಟು ಮಾಡ್ಕೊಂಡ್ರೆ, ಇಲ್ಲಿ ಹಾಸನ ತಾಲೂಕು ಎಷ್ಟು ಮಾಡಿದ್ದಾರೆ. ಮಿತಿ ಮೀರಿ ಹೋಯ್ತಾರೆ ಇವರು ದಾಹಕ್ಕೆ. ಇವರು ನೋಡಿ, ಇದು ಸಾಧ್ಯನೇ ಇಲ್ಲ. ಇವರ ದಂಧೆ ಮಾಡೋದಕ್ಕೋಸ್ಕರ ನಾವು ತೋರ್ಸೋದು, ನಾವು ಅದು ಮಾಡಿದ್ವಿ ಇದು ತೋರ್ಸೋದಂತೆ ನಮ್ಗೆ ನಾಚಿಕೆ ಆಗುತ್ತೆ ಗೊತ್ತಾ? ಇವರು ಎಷ್ಟೊಂದು ಅಧಿಕಾರ ಇದ್ದವ್ರು ಹಾಸನದಲ್ಲಿ ಒಂದು ಇವತ್ತು ಕೂಡ ಕಂಪ್ಲೀಟ್ ಆಗ್ಲಿಲ್ಲ ನಮ್ಮ ರೈಲ್ವೆ ಮೇಲ್ಸೇತುವೆ. ಇವರು ಬಹಳ ದೊಡ್ಡ ಮಾತಾಡ್ತಾರೆ ಇವರು. ಇವರು ಸ್ವಂತಕ್ಕಾದ್ರೆ ನಿತಿನ್ ಗಡ್ಕರಿ ಹತ್ರ ಹೋಗ್ತಾರೆ, ಇವ್ರ ಹತ್ರಕ್ಕೆ ಹೋಗ್ತಾರೆ, ಎಲ್ಲ ಮಾಡಿಸ್ಕೊಟ್ತಾರೆ. ಹೊಳೆನರಸೀಪುರಕ್ಕೆ ಎರಡು ಮೇಲ್ಸೇತುವೆ ಮಾಡಿಸ್ಕೊಂಡ್ರು, ಒಂದು ಬಿದ್ದೋಯ್ತು ಆಗ್ಲೇ. ಇವರು ರೇವಣ್ಣವ್ರ ಮನೆ ಹತ್ರ ಹಾಸನದವ್ರು ಇವತ್ತು ಕೂಡ ಈಗ ಇನ್ನೂ ಒಂದು ಲೈನ್ ಆಗಿದೆ ಅಷ್ಟೇ. ಎಷ್ಟು ಅಧಿಕಾರ ಇದೆ ಅವ್ರಿಗೆ. ಇವರು ಬೇಕಾದಾಗ ಯಡಿಯೂರಪ್ಪನ್ನು ಬಳಸ್ಕೋತಾರೆ. ಸಿದ್ದರಾಮಯ್ಯ ಹತ್ರ ಎಷ್ಟು ಸೈನ್ ಹಾಸ್ಕೊಂಡಿಲ್ಲ ಇವರು. ಯಾರ್ಯಾರು ಮುಖ್ಯಮಂತ್ರಿ ಆಗಿದ್ರೆ ಎಲ್ಲರ ಹತ್ರನೂ ಚೆನ್ನಾಗಿದ್ದಾರೆ, ಪ್ರೈಮ್ ಮಿನಿಸ್ಟರ್ ಹತ್ರನೂ ಚೆನ್ನಾಗಿರ್ತಾರೆ, ನಿತಿನ್ ಗಡ್ಕರಿ ಹತ್ರನೂ ಚೆನ್ನಾಗಿರ್ತಾರೆ. ಇಷ್ಟು ವರ್ಷ ಬೇಕು ಅಂದ್ರೆ ಮೇಲ್ಸೇತುವೆ ಮಾಡೋದಕ್ಕೆ? ಉದ್ಧಾರ ಮಾಡಿದ್ರು ನಮ್ಮ ಸಕಲೇಶ್ಪುರ ರಸ್ತೆ ಎಷ್ಟು ದಿನ ಅನುಭವಿಸಿದ್ವಿ ನಾವು.
ಎಷ್ಟು ದಿನ ಬೇಕು?
ಒಂದು ಕಾಡಾನೆ ಸಮಸ್ಯೆಗೆ ಮಾತಾಡೋದು
ರೇವಣ್ಣ ತಮ್ಮ ಸ್ವಂತ ಕಾರ್ಯ ದೇವೇಗೌಡರ ಶಕ್ತಿಯನ್ನು ಬಳಸ್ಕೊಳ್ತಾ ಬರ್ತಾ ಇದ್ದಾರೆ ಅವರ ಸ್ವಂತ ಹಿತಾಸಕ್ತಿಗೋಸ್ಕರ. ಉದ್ಧಾರ ಮಾಡಿದ್ವಿ, ಉದ್ಧಾರ ಆಯ್ತು, ಉದ್ಧಾರ ಮಾಡಿ ಆಯ್ತು, ಏನೋ ಒಳ್ಳೆ ಕೆಲಸ ಮಾಡಿದ್ರು, ಸ್ಕೂಲ್ ಮಾಡಿದ್ರು, ಅದು ಇದು ಒಪ್ಪೋಣ. ಆದರೆ ನೀವು ಪಡ್ಕೊಂಡು ಇದು ಏನು ನೀವು ಕೆಲಸ ಮಾಡಿದ್ರೆ ಅದು 1000 ಪಟ್ಟು ನೀವು ಗಳಿಸ್ಕೊಂಡಿದ್ರಿ. ನಿಮ್ಮ ಕೂಡ ನಿಮ್ಮ ನೆಂಟರಿಗೆ ಎತ್ತರಿ ಕೆಲಸ ಪಲ್ಸ ಮತ್ತೊಂದು ಬಗ್ದು ಎಷ್ಟಿದು, ಎಷ್ಟು ನಾನು ಎಷ್ಟು ಸಹಿಸ್ಕೊಂಡಿರಕ್ಕೆ ಸಾಧ್ಯ? ನಾವು ಯಾರನ್ನು ಉದ್ಧಾರ ಮಾಡಿರೋದು ನೀವು?
ಅಲ್ಲ, ಕಾಡಾನೆ ಸಮಸ್ಯೆಗೆ ಸಂಬಂಧಪಟ್ಟಂತೂ ಕೂಡ ಕೇಂದ್ರ ಮಂತ್ರಿಗಳ ಜೊತೆ ಕೂಡ ಮಾತಾಡಲಿಲ್ಲ ಅವರು.
ಬಿಡ್ರಿ, ಅವ್ರಿಗೆ ಅವ್ರಿಗೆ ಅದು ಸಮಸ್ಯೆ. ಯಾಕೆಂದ್ರೆ ಹೊಳೆನರಸೀಪುರ ತಾಲೂಕಲ್ಲಾಗಿದ್ದು ಗೊತ್ತಾಗ್ತಿತ್ತು, ರೇವಣ್ಣ ಅವ್ರ ಮನೆ ಹತ್ರ ಕಾಡಾನೆ ಬಂದಿದ್ರೆ ಗೊತ್ತಾಗ್ತಿತ್ತು ಅವ್ರಿಗೆ.
80 ಜನ ಸತ್ತೋಗಿದ್ದಾರೆ, 30 ಕಾಡ ಸತ್ತೋಗಿದೆ.
ಅವ್ರಿಗೆ ಏನು ಸಮಸ್ಯೆ ಅಂತ ಅನ್ಸೋದಿಲ್ರಿ, ಅವ್ರಿಗೆ ಸಮಸ್ಯೆ ಅಂತ ಅನ್ಸಲ್ಲ ರೇವಣ್ಣಂಗೆ. ನಾವು ಹಾಸನದಲ್ಲಿ ಉದ್ಧಾರ ಮಾಡಿದ್ವಿ, ಉದ್ಧಾರ ರೇ ಇವತ್ತು ನೋಡಿ ನಮಗೆ ಈ ಮೆಡಿಕಲ್ ಕಾಲೇಜ್ ಅಂತ ತಂದು ಅಲ್ಲೆಲ್ಲ ಪೂರ್ತಿ ಧ್ವಂಸ ಮಾಡಿ ಒಂದು ಉಸಾಳಕ್ಕೂ ಜಾಗ ಇಲ್ದಂಗೆ ಮಾಡಿ, ಇವ್ರಿಗೊಂದು ದೂರದೃಷ್ಟಿ ಇಲ್ಲ ಮಾರಾರ. ಇಲ್ಲ ಚನ್ನಪಟ್ಟಣ ಗದ್ದೆನ ನಾವು 300 ಎಕರೆ ಜಾಗನ, ಇವರು ಮಂತ್ರಿ ಆಗಿದ್ದಂಥವ್ರು ಅವತ್ತು ಕೇವಲ 5 ಲಕ್ಷ ರೂಪಾಯಿ, 300 ಎಕರೆ ಜಾಗನ 5 ಲಕ್ಷ ಅಂತಂದ್ರು 5 ಕೋಟಿ ಸಿಗ್ತಾ ಇತ್ತದು, 5 3 15 ಕೋಟಿಗೆ. ಅದನ್ನು ನಾವು ಸಾರ್ವಜನಿಕ ಉದ್ದೇಶಕ್ಕೋಸ್ಕರ ಬಳಸ್ತಾ ಬರೋ. ನೀವು ಮೆಡಿಕಲ್ ಕಾಲೇಜ್ ಕಟ್ಟೋದಿರ್ಬೋದು, ಕಾಲೇಜುಗಳನ್ನ ಮಾಡೋದಿರ್ಬೋದು, ಇನ್ನೊಂದೆಲ್ಲವನ್ನು ಕೂಡ ಅಚ್ಚುಕಟ್ಟಾಗಿ ಮಾಡ್ಬೋದಾದಂಥದ್ದನ್ನು ತಗೊಂಡೋಗ್ಬಿಟ್ಟು ಎಲ್ಲ ಅದು ಖಾಸಗಿ ಮಾಡಿಬಿಟ್ಟು ಚನ್ನಪಟ್ಟಣ ಇಡೀ ಹಾಸನ ನಗರವನ್ನು ಉಸಿರಾಡ್ದಂಗೆ ಮಾಡಾಕ್ಬಿಟ್ರು. ನಾವು ಕೈ ಮುಗಿದು ಕೇಳಿದ್ವಿ, ಅಶ್ವತ್ಥ ನಾರಾಯಣಗೌಡ DC ಆಗಿದ್ದು, ಇದು ರೇವಣ್ಣವರು ಮಂತ್ರಿ ಆಗಿದ್ದಂಥ ಸಂದರ್ಭ ಕೈ ಮುಗಿದು ಕೇಳಿದ್ವಿ, ದಯಮಾಡಿ ಬೇಡ, ಇವತ್ತು ಉದ್ಧಾರ ಇದು ಒಂದು ಪ್ಲಾನಿಂಗ್ ಬೇಕಲ್ಲ, ಒಂದು ದೂರದೃಷ್ಟಿ ಬೇಕಲ್ವಾ? ಏನನ್ನ ಪ್ಲ್ಯಾಂಡ್ ಆಗಿ ಮಾಡಿದ್ದಾರೆ, ಸಮಸ್ಯೆ ಜಾಸ್ತಿ ಮಾಡಿದ್ದಾರೆ ನಮಗೆ. ಒಂದು ಮೆಡಿಕಲ್ ಕಾಲೇಜ್ ಅನ್ನುವಂಥದ್ದು ಒಂದು ದೂರದಲ್ಲಿ ಒಂದು ಒಳ್ಳೆ ಪ್ರಶಾಂತವಾದ ಒಂದು ವಿಶ್ವವಿದ್ಯಾಲಯ ಥರದ ಒಂದು ಪ್ರಶಾಂತವಾದ ವಾತಾವರಣ ಬೇಕಾಗುತ್ತೆ. ಬರೀ 2 ಬಸ್ ಇಟ್ಟರು ಸಾಕಿತ್ತಲ್ಪ ಹಳೆ ನಮ್ಮ ಇದರಿಂದ ತಗೊಂಡೋಗಲ್ಲಿ ಹೊಸ ಮೆಡಿಕಲ್ ಕಾಲೇಜ್ಗೆ. ದೂರದೃಷ್ಟಿ ಇಲ್ಲದೆ ಮಾಡಿದ್ದನ್ನು ದೊಡ್ಡದು ಮಾಡಿದ್ವು. ಆದರೆ ಬಿಡಿ, ಮಿಕ್ಕದ್ದೆಲ್ಲ ನಾವು ಒಳಗಡೆ ಪರ್ಸೆಂಟೇಜು ಅದು ಇದು ಗೊತ್ತಿಲ್ಲ. ಆದರೆ ಅವರು ಇವತ್ತೆಲ್ಲ ದೊಡ್ಡ ದೊಡ್ಡ ಎಲ್ಲ ಕಟ್ಟಡ ಕಟ್ಕೊಂಡ್ರಲ್ಲ, ಎಲ್ಲಿಂದ ಬಂತು ದುಡ್ಡು ಅದೆಲ್ಲ? ನಾವು ಪ್ರಶ್ನೆ ಕೇಳ್ತಾ ಹೋಗ್ಬೇಕಾಗುತ್ತೆ. ಅಷ್ಟು ದೊಡ್ಡ ಕಲ್ಯಾಣ ಮಂಟಪ ಎಲ್ಲಿಂದ ಬಂತು? ಹಾಸನ ಜಿಲ್ಲೆ ಐತೆ ದೊಡ್ಡ ಮೂಲತಃ ಶ್ರೀಮಂತರು ಕೂಡ ಇಷ್ಟು ದೊಡ್ಡ ಕಟ್ಟಡ ಕಟ್ಟಿದ್ದಾರೆ. ಹಾಸನದಲ್ಲಿ ಮೂಲ ದೊಡ್ಡ ಶ್ರೀಮಂತರು ಇದಾರ, ಕಾಫಿ ಬೆಳೆಗಾರ, ಅವನು ಕೂಡ ಇಂಥ ದೊಡ್ಡ ಕಟ್ಟಡ ಕಟ್ಟಿಲ್ಲ. ಉದ್ಧಾರ ಮಾಡಿದ್ವಿ, ಉದ್ಧಾರ ಮಾಡಿದ್ವಿ ಅಂತ ಹೇಳಿದ್ರು. ಏನು ಉದ್ಧಾರ ಮಾಡಿರುವಂಥದ್ದು ಇವರು ದರಿದ್ರ?
ದೇವೇಗೌಡರು ಛೇ, ನಿಜವಾಗ ನನಗೆ ಅವರು ಈ ಮಟ್ಟಕ್ಕೆ ಅವರು ನಿಜವಾಗೂ ಬಹಳ ಮೌಲ್ಯದಿಂದ ಇದ್ದಂಥವ್ರು. ಆರಂಭದಲ್ಲಿ ಅವರು ಒಂದು ಟ್ರಾನ್ಸ್ಫರ್ಗೆ ಅವ್ರು ದುಡ್ಡು ತಗೊಳ್ತಿರ್ಲಿಲ್ಲ, ಕೆಲಸ ಕೊಡ್ಸೋಕೆ ಆ ಥರದ್ದೆಲ್ಲ ಒಂದು ಮೌಲ್ಯ ಇಟ್ಕೊಂಡು ಬಂದಂಥ ಮನುಷ್ಯ ಅವರೆಲ್ಲ ಇವತ್ತು ಎಲ್ಲಿ ತಲುಪಿದ್ದಾರೆ. ಅದಕ್ಕೆ ನೋಡಿ, power corrupts and absolute power corrupts absolute ಅನ್ನುವಂಥ ಮಾತಿದೆ. ಅಧಿಕಾರ ಜಾಸ್ತಿ ಒಂದು ಕೇಂದ್ರೀಕರಣ ಆದರೆ ಅಲ್ಲಿ ಸ್ವಜನ ಪಕ್ಷಪಾತ ಶುರು ಆಗುತ್ತೆ, ಅಲ್ಲಿ ಭ್ರಷ್ಟಾಚಾರ ಶುರು ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಅದು ಚಲನಶೀಲ ಆಗಬೇಕು, ಅಧಿಕಾರ ಕೇಂದ್ರೀಕರಣ ಆಗಬಾರ್ದು. ಅದಕ್ಕೆ ಅಮೆರಿಕದಲ್ಲಿ ಏನು ಮಾಡಿದ್ರು, 2 ಬಾರಿಗಿಂತ ಹೆಚ್ಚು ಕಾಲ ಇರಬಾರ್ದು ಒಬ್ಬ ಅಧ್ಯಕ್ಷ ಅಂತ ಒಂದು ಅವರ ಸಂವಿಧಾನದಲ್ಲಿ ತಿದ್ದುಪಡಿ ತಂದ್ಕೊಂಡ್ರು. ಅವನು ಎಂಥ ಜನಪ್ರಿಯ ಆಗಿರ್ಬೋದು, ಎಂಥ ಒಳ್ಳೆ ಕೆಲಸ ಮಾಡಿರ್ಬೋದು, 2 ಟರ್ಮಿಗಿಂತ ಜಾಸ್ತಿ ಇರೋಕ್ಕಾಗಲ್ಲ ಅವರು. ನಮ್ಮದಲ್ಲೂ ಕೂಡ ನಮ್ಮ ಸಂವಿಧಾನದಲ್ಲಿ ನಮ್ಮ ಇವುಗಳಲ್ಲಿ ಏನಾದರೂ ಬದಲಾವಣೆ ಮಾಡ್ದಲ್ಲಿದ್ದರೆ ನೋ ಆ ಪಾರ್ಟಿ ಈ ಪಾರ್ಟಿ ಅಂತಲ್ಲ, ಎಲ್ಲ ಪಾರ್ಟಿಗಳಲ್ಲಿ ಇದು ಶುರು ಆಗ್ತಾ ಹೊಟ್ಟೋಗ್ತಾ ಇದೆ. ಇದೊಂದು ದೊಡ್ಡ ರೋಗ, ನಮ್ಮ ಪ್ರಜಾಪ್ರಭುತ್ವಕ್ಕೆ ಮಾರಕ. ಈ ವಂಶಾಡಳಿತ ಅನ್ನುವಂಥದ್ದು ಪ್ರಜಾಪ್ರಭುತ್ವದ ಶತ್ರು ಇದು.
ಇಲ್ಲಿವರೆಗೆ Namma Hassan TV ಜೊತೆ ಹಾಸನ ಜಿಲ್ಲೆಯ ರಾಜಕಾರಣದ ಬಗ್ಗೆ ಬಹಳ ಸುಂದರವಾಗಿ ವಿಶ್ಲೇಷಣೆ ಮಾಡಿದಿರಿ. ನಿಮಗೆ ವಂದನೆಗಳು ಸರ್.
ತಮಗೂ ಧನ್ಯವಾದಗಳು. ನಮ್ಮ ಹಾಸನ ಚಾನೆಲ್ನ ಎಲ್ಲ ಸಂಪಾದಕರು ಮತ್ತು ಸಿಬ್ಬಂದಿ ವರ್ಗಕ್ಕೆ ನನ್ನ ಒಂದು ಹೃದಯಪೂರ್ವಕವಾದಂಥ ಧನ್ಯವಾದಗಳು.